ಅಯ್ಯ ಗಿರ್ಜವ್ವ ಮತ್ತು ರಾಜವ್ವ ಇಬ್ಬರಿಗೂ ಗೊತ್ತೈತಿಲ್ಲ ನಿಮ್ಮ ಅಣ್ಣನ ಮುಂದೆ ಹೆಂಗೆ ಮಾತಾಡಬೇಕು ಏನು ಮಾತಾಡಬೇಕು ಅಂತ ಹೇಳಿ ಕಿಸಿಂದ್ರ ನೆನಪಾದಿಲ್ಲ ನಿನ್ನೆ ಸಂಜೆ ಮಾಡಿ ಮಾತಾಡಿದ್ ನಾವೆಲ್ಲ.
ಹ್ಞೂ ಬೇವ, ನೆನಪೈತಿ ತಗೋ. ನೆನಪಿಲ್ಲ ಯಾರ ಮಕ್ಕಳಿದೀವಿ ಹೇಳಿ ನಾವು? ಹಾಂ, ನಿನ್ನ ಮಕ್ಕಳಿದೀವಿ ನಾವು, ನಮಗೆಲ್ಲ ನೆನಪೈತಿ ನೋಡು. ನೀ ಏನು ಕಾಳಜಿ ಮಾಡಬೇಡ. ಅಣ್ಣಕ್ಕೆ ಕರಿ ಕರಿ ಮೊದಲು ಒಪ್ಪಿಸ್ಬಿಡ ಮದ್ವೆ ಹೆಂಗಾರ ಮಾಡ್ಕೇಸಿಂದ್ರ. ಎರಡನೇ ಸಂಬಂಧದ ಅವ ಏನು ಚಂದ ನೋಡ್ಕೊಳಂಗಿಲ್ಲ, ಹೆಂಗಾರ ಒಂದು ಸುಳ್ಳಂಗೊಳ್ಳ ಅಂತ ಹೇಳಿ ಒಟ್ಟು ಮದ್ವೆ ಮಾಡಿ ಆ ಕವಿತೆಗೆ ಏನಾದಂದ್ರ ಮನೆ ಬಿಟ್ಟು ಕಳಿಸಿ ಬಿಡಮಂತ ಮೊದಲು ನಾವು. ಹೌದು ಬೇವ, ಬಡ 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 ಮಾಡ್ಬೇಕು ನೋಡು ಮದ್ವೆ. ಮದ್ವೆ ಮಾತ್ರ ತಡ ಮಾಡಬಾರ್ದ, ಮತ್ತೆ ತಡ ಮಾಡಿತಂದ್ರ ಆಮ್ಯಾಗ ಅವರು ಶ್ರೀಮಂತರಲ್ಲ ಅಂತ ಹೇಳಿ ಗೊತ್ತಾಕೈತಿ. ಆಮೇಲೆ ಎರಡನೇ ಸಂಬಂಧ ಇದ್ರು ಭೀ ಒಪ್ಕೊಳಂಗಿಲ್ಲ ಅಣ್ಣ ಮತ್ತೆ ಏನು.
ಆತಾತು, ಕರಿತೀನಿ ನಿಮ್ಮ ಅಣ್ಣ ಕರಿತೀನಿ, ಮಾತಾಡಬ್ರತ್ತ. ಒಟ್ನ ಹೆಂಗಾರ ಮಾಡಿ ಕಿಸಿಂದ್ರ ಮದುವೆ ಒಪ್ಪಿಸಿ ಬಿಡ್ಬೇಕು ನೋಡಿ ಇವತ್ತು ನಾವು. ಶಂಕ್ರು, ಏ ಶಂಕ್ರು, ಯಪ್ಪ ಎಲ್ಲಿದೆಯಾ ಯಪ್ಪ? ಬಾ ಇಲ್ಲಿ ಒಂಜರ ಮಾತಾಡ್ಬೇಕು ನಿನ್ನಂತಕ.
ಯವ್ವ ಕರ್ದನ್ ಬೇ ನನಗ?
ಅಯ್ಯ ಹೌದಪ್ಪ, ಕರ್ದೆ ನೋಡು. ಒಂದಿಟ ಮಾತಾಡದಿತ್ತ ಯಪ್ಪ ನಿನ್ ಜೊತೆ, ಅದಕ್ಕೆ ಕರ್ದೆ. ಬಾ ಕುಂದ್ರ ಬಾ, ಒಂದಿಟ್ಟು ನಿಂಬಲ್ಲಿ ಏನೋ ಮಾತಾಡದೈತಿ ಅದಕ್ಕೆ.
ಬಾ ಅಣ್ಣ ಕುಂದ್ರು.
ಹ್ಞೂ ಆತು ಹೇಳುವ, ಕೂತೀನಿ ನೋಡಿ ಕೂತೀನಿ ಹೇಳು. ಏನಿತ್ತು ಯವ್ವ ಅಂಥದ್ದು? ಈಸು ಮೂವರು ಒಮ್ಮೆ ಕರ್ದಿರಿ ಯಾಕ? ಏನು ಏನಾರ ಆಗ್ಯದನು ಮತ್ತೆ?
ಅಯ್ಯ ಏನೇ ಏನಾಗಿಲ್ಲಪ್ಪ. ಈಗ ನಿಮ್ಮ ನಿಂಗಾವತಿ ಆಳಲ್ಲ, ನಿಂಗಾವತಿ ಬಂದಿಲ್ಲ ನಿನ್ನ ಸಂಜೆ ಮುಂದೆ. ಆಕಿ ಅವ್ರ ತವ್ರ ಮನೆ ಕಡೆ ಯಾವ್ದೋ ಒಂದು ಹುಡುಗನಂತ, ಅದಕ್ಕೆ ಬಕ್ಕಳ ಆಸ್ತಿ ಆದತ್ತಪ್ಪ ಯಪ್ಪ, ಬಕ್ಕಳ ಆಸ್ತಿ ಆದತ್ತ ಹುಡುಗ ಚಂದನಂತ ನೋಡಕ್ನು. ಮತ್ತು ಅತ್ತಿ ಮಾವ ಎಲ್ಲರೂ ಚಲೋ ಆರತ್ ನೋಡು. ಅದಕ್ಕೆ ನಿಮ್ಮ ಕವಿತಾಗ ಕೊಡ್ತೀರೇನು ಅಂತ ಕೇಳಿಲ್ಲ. ಅದಕ್ಕೆ ನಾನು ಮತ್ತು ನಾ ಹೆಂಗೆ ಹೇಳಕ್ಕೆ ಬರ್ತದವ ಯವ್ವ, ಕೇಳ್ತೀನಿ ನನ್ನ ಮಗಗೆ ಕೇಳ್ತೀನಿ, ಮತ್ತು ನನ್ನ ಸೊಸೆಗೂ ಕೇಳ್ತೀನಿ, ಮತ್ತು ಮಾಡ್ಕೊಳ್ಳೋ ಹುಡುಗಿಗೂ ಕೇಳಬೇಕಲ್ವ, ಎಲ್ಲರಿಗೂ ಕೇಳ್ಕೇಸಿಂದ್ರ ಹೇಳ್ತೀನಿ ಅಂತ ಹೇಳಿ ನೋಡಪ್ಪ ಯಪ್ಪ. ಅದಕ್ಕೆ ಮತ್ತು ಹೆಂಗೆ ಮತ್ತು ಕವಿತಾಗ ಮದುವೆ ಮಾಡ್ಬೇಕಂದು ಮತ್ತು ಹೆಂಗೆ ಏನು ಸುದ್ದಿ?
ಏ ಯವ್ವ, ನೀ ಹುಚ್ಚಿದ್ಯೇನು? ಎಂತಕ್ಕಿದ್ದಿ ನೀನು? ಅಲ್ಲ, ನನ್ ಕೇಳೋದು ಏನೈತಿ ಇದ್ರಾಗ? ನಿನಗೆ ಇಷ್ಟ ಆದ್ರ ಮಾಡಮಂತ ತಗೋಲ್ಲ, ಅದ್ರಾಗ ಏನೈತಿ ಮದ್ವೆ ಮಾಡಕ? ಮತ್ತೆ ಹೆಣ್ಣು ಅಂದ್ಮೇಲೆ ಮದ್ವೆ ಮಾಡಬೇಕಿಲ್ಲ? ಆ ನನಗೆ ಕೇಳ್ತೀನಿ ಅಂತ ಹೇಳಿದಿ. ಆ ನಾ ಎಂದರ ನಿನ್ನ ಮಾತು ತೆಗೆದು ಹಾಕ್ತೀನಿ ಏನವ್ವ? ನೀ ಚಲೋ ಇತ್ತಂದ್ರ ಮತ್ತೆ ಮಾಡ್ಬಿಡಮಂತ ತಗೋಲ.
ಅಯ್ಯ ಅಣ್ಣ, ಹುಡುಗೇನು ಬಂಗಾರ ಆಗೈತೆ ಅಂತ ಬಂಗಾರ, ಆದ್ರೆ ಒಂದ ಒಂದು ಪ್ರಾಬ್ಲಮ್ ಐತಿ ನೋಡಪ್ಪ.
ಪ್ರಾಬ್ಲಮ್ ಐತಿ? ಏನು ಪ್ರಾಬ್ಲಮ್ ಐತಿವಾ?
ಅಯ್ಯ ಅಣ್ಣ, ಅದೇನಂತ ದೊಡ್ಡ ಪ್ರಾಬ್ಲಮ್ ಅಲ್ಲಿ ತಗೋ. ಈಕಿ ಬಾರಿ ಹೇಳಕೀಕಿ. ಏನಿಲ್ಲ, ಆ ಹುಡುಗಗ ಮೊದ್ಲ ಮದ್ವೆ ಆಗಿತ್ತತ್ತ. ಆದ್ರೆ ಆಕೇನ ಫಸ್ಟ್ನೇದಕಿ ಯಾವನ್ನ ಜೋಡಿನ ಓಡ್ ಹೋಗ್ಬಿಟ್ಟಾಳತ್ತಪ್ಪ. ಅದಕ್ಕೆ ಈಗ ಎರಡನೇ ಮದ್ವೆ ಮಾಡ್ಲಕ್ಕ ಹುಡುಗಿ ಹುಡ್ಕಾಕತ್ತಾರತ್ತವ್ರು. ಅದಕ್ಕೆ ನಿಂಗಾವತ್ತೇನದಂದ್ರ ಮತ್ತೆ ಕೊಡ್ತೀರಿ ಹೆಂಗ ಅಂತ ಕೇಳಕ್ ಬಂದಿಲ್ಲ. ಅದಕ್ಕೆ ಅವ್ವ ಏ ಅವ್ವ ನನ್ನ ಮೊಮ್ಮಗಳಿಗೆ ಎರಡನೇ ಸಂಬಂಧ ನಾ ಕೊಡಂಗಿಲ್ವ ಅವ್ವ ಅಂತಂದಳು. ಮತ್ತು ಬೈದ್ ಕಳ್ಸಿಲ್ಲ. ನಾವ ಅಂದ್ವಿ, ಎರಡನೇ ಸಂಬಂಧ ಆದ್ರೆ ಏನಾಯ್ತು, ಹುಡುಗ ಸಣ್ಣವನ ಏನ ಭಾಳ ನೋಡ್ಲಕ್ಕೂ ಭಾಳ ಚಂದನ, ಫೋಟೋ ತೋರಿಸಿದ್ಲ ಆಕಿ ನಮಗ, ಚಂದನ ಹುಡುಗ ನೋಡ್ಲಕ್ಕ, ಮತ್ತೆ ಶ್ರೀಮಂತರ ಆರುತ್ತ ಎಣ್ಣ, ಮತ್ತೆ ಎಲ್ಲಿ ಸಿಗ್ತದ ಹೇಳು? ಆಕಿ ಓಡೋದ್ರ ಪಾಪ ಇವ ಏನ್ ಮಾಡ್ಬೇಕು ಹೇಳು?
ಹೌದಾ ಅಣ್ಣ? ಆಕಿ ಓಡೋದ್ರ ಪಾಪ ಇವ ಏನು ಮಾಡ್ತಾನೆ ಹೇಳು. ಆಕಿಗೆ ಬೇಕಾಗಿದ್ದಿಲ್ಲ ಓಡ್ ಹೋಗಾಳ್ ಬಿಡು. ಹುಡುಗ ಏನು ಭಾರಿ ಅಂದ್ರೆ ಭಾರಿ ಚಂದನ ನೋಡ್ಲಕ, ಮತ್ತು ಶ್ರೀಮಂತರ ಆರತ್ತ ಚಲೋ ನೋಡ್ಕೋತಾರ ಕವಿತಾಗ, ಸುಮ್ಮ ಕೊಟ್ಟು ಬಿಡಮ್ಮೇನಂತಿ ನೋಡಪ್ಪ ಯಪ್ಪ. ಮತ್ತು ಆಮೇಲೆ ನಿನ್ನ ಮಗಳಪ್ಪ ಯಪ್ಪ, ನಿನ್ನ ಇಷ್ಟ ಬೇಕಂದ್ರ ವೈನಿಗೂ ಕರೆದು ಕೇಸಿದ್ರೆ ಕೇಳಲ್ಲ ಒಂದು ಮಾತು, ಸುಮ್ಮನೆ ಯಾಕೆ.
ಏ ನಮ್ಮವ್ವ, ಎಂಥ ಮಾತು ಹೇಳ್ತಿದ್ ನೀನು? ಅಲ್ಲ ಹುಚ್ಚಿ, ನೀವೇನು ನನ್ನ ಮಗಳು ಜೀವನ ಕೆಡಿಸ್ಬೇಕಂತ ಮಾಡ್ತೀರನು? ಆ ಚಲೋ ಇದ್ದಿದ್ದ ಹೇಳ್ತೀರಿ ಇಲ್ಲಿ ನೀವು, ಚಲೋ ಇಟ್ಟೆಲ್ಲ ಹೇಳಕತ್ತೀರಿ ಚಲೋ ಅನ್ನಂತ ಹೇಳಿ. ಓಡಿ ಹೋಗಿದ್ರ ಅವಾರ ಏನು ಮಾಡ್ತಾನೆ ಬಿಡು, ಮತ್ತ ಅದ್ರಾಗ ಏನೈತಿ? ಹ್ಮ್ ಕೊಡಮ್ ತೋಲ ಯವ್ವ, ಕೊಡಮ್ ತೋಬೇವ, ಆ ಹುಡುಗಗ ಕೊಡಮಂತ ಕರ್ಸ್ನಿ ನೋಡ್ಲಕ್ ಬಾ ಅಂತ ಹೇಳು, ಕೊಡಮಂತ. ಏನೈತಿ ಅಂತದು ಇರ್ಲಾಕ್? ಎರಡನೇ ಸಂಬಂಧ ಇದ್ರೆ ಏನಾಯ್ತು? ಶ್ರೀಮಂತರಾರ ಆ ಹುಡುಗ ಆಕೇನು ಫಸ್ಟ್ನೇ ಹೆಂಡ್ತೇನು ಇಲ್ಲಲ್ಲ, ಆಕಿ ಓಡ್ ಹೋಗಳಲ್ಲ, ಮತ್ತಾಯ್ತು ಇನ್ನೇನು ಸಂಬಂಧ? ಆಕಿಗೆ ಇವನಿಗೆ ಏನು ಸಂಬಂಧ ಇರ್ತದ? ಏನೂ ಇರಂಗಿಲ್ಲ, ಕೊಟ್ಟು ಬಿಡಮಂತ.
ಅಯ್ಯೋ ಯಪ್ಪ, ಅಂದ್ರೂ ಒಂದ್ಸಲ ಕೇಳಪ್ಪ ಯಪ್ಪ ನಿನ್ನ ಹೆಂಡ್ತಿಗೆ, ಆಮೇಲೆ ಮತ್ತೆ ನಮ್ಮ ಮೇಲಕ್ಕಿ ಅಳಬಾರ್ದಪ್ಪ ಯಪ್ಪ, ಅದಕ್ಕೆ ಕೇಳ್ಬಿಡು ಒಂದ್ಸಲ ಕರ್ ಕೇಸಿಂದ್ರ. ಈಗ ಆಕಿನ ಬಂದಳು ಕೇಳ್ಬಿಡು ಆಕಿಗ ಒಂದು ಮಾತು, ಆಮೇಲೆ ಮತ್ತೆ ನಾವು ಕರ್ಸಕ್ಕೆ ಬರ್ತದ. ಮತ್ತು ನಾವು ಕರ್ಸಿದ್ವಿ ಆಮೇಲೆ ನಿನ್ನ ಹೆಂಡ್ತಿ ಬ್ಯಾಡ ಅಂದಳು, ಮತ್ತೆ ಆಕಿ ಮಾಡ್ಕೊಳಕ್ಕೆ ಒಲ್ಲ ಅಂದಳು ಅಂದ್ರೆ ನಮ್ಮ ಇಜ್ಜತ್ ಹೋತದ ಯಪ್ಪ ಅಲ್ಲಿ. ಅದಕ್ಕೆ ಸುಮ್ಮನೆ ಯಾಕೆ ಬೇಕಾಗ್ಯದ ಇಲ್ಲ ಕಿರ್ಕಿರಿ, ಕೇಳ್ಬಿಡು ಒಂದ್ಸಲ. ಅತ್ತಿ ಏನೋ ಹೇಳತ್ತೀರಲ್ರಿ, ಏನೋ ಕೇಳೋಣಕತ್ತೀರಿ, ಯಾವ್ದ್ರ ಬಗ್ಗೆ ರೀ ಅತ್ತೀರಿ?
ಅಯ್ಯ ವೈನಿ, ಏನೂ ಇಲ್ಲ ಬರ್ರಿ. ಅದ ರೀ ಕವಿತಾಂದು ಮದ್ವೆ ಬಗ್ಗೆ ಮಾತಾಡಕತ್ತಿದೀವ್ರಿ. ನಿನ್ನ ನಿಂಗಾವತಿ ಬಂದಿದ್ಲಲ್ರಿ, ನಿಂಗಾವತಿ ಒಂದು ಸಂಬಂಧ ಹೇಳಿ ಹೋಗಲ್ರಿ, ಒಬ್ಬ ಏನೋ ವರ ಆನಂತ್ರಿ, ಅದಕ್ಕೆ ಮದ್ವಿ ಮತ್ತೆ ಮಾಡ್ತೀರಿ ಹೆಂಗ ಅಂತ ಕೇಳಿದ್ರಲ್ರಿ. ಅದಕ್ಕೆ ಅಣ್ಣನ ಮುಂದೆ ಅದ ಮಾತಾಡಕತ್ತಿದೀವ್ರಿ. ಅದಕ್ಕೆ ಅವು ಏನದಂದ್ರ ನಿನಗೂ ನಿಮಗೂ ಒಂದು ಮಾತು ಕೇಳು ಅಂತೇಳಿ ಅಂದ್ರಿ.
ಅಯ್ಯ ಹೌದನ್ರಿ, ಭಾಳ ಚಲೋ ಆತ್ರಿ. ಕವಿತಾ ಯಾ ಹೊರ ಯಾವ್ರಿ ಮತ್ತೆ ಏನು ಮಾಡ್ತಾನ್ರಿ?
ಯಾಕ ಅದೆಲ್ಲ ನಿನಗೆ ಹೇಳ್ಬೇಕನು ನಾನು?
ಹಂಗಲ್ರಿ ಕವಿತಾ ಮತ್ತು ಕೇಳ್ಬೇಕಲ್ರಿ ಆಕಿಗೂ ಒಂದು ಮಾತ, ಅದಕ್ಕೆ ಕೇಳ್ದನ್ರಿ.
ಇಲ್ಲಿ ನೋಡಿಲ್ಲಿ, ಈ ಮನಿ ಯಜಮಾನ ನಾ ಇದ್ದೀನಿ, ನೀ ಇದ್ದೀದಿ.
ನೀವ ಇದ್ದೀರಿ
ಅಂದಮೇಲೆ ಏನು ಮಾಡಬೇಕು ಏನು ಬಿಡಬೇಕು ನನಗೆ ಗೊತ್ತೈತಿ. ನೀ ಏನು ಭಾಳ ಕಾರ್ಬಾರ್ ಮಾಡಕ್ಕೆ ಬರಬೇಡ. ನಿನ್ನ ಕೆಲಸ ಎಟ್ಟು ಅಡ್ಗೆ ಮನ್ಯಾಗ ಅಡ್ಗೆ ಮಾಡೋದು, ಬಚ್ಚಲ ಮನ್ಯಾಗ ಮುಸುರಿ ತಿಕ್ಕೋದು, ಅಟ್ಟು ಮಾಡ್ಕೊಂಡಿರು ಸಾಕು. ಏನು ಬಂದು ಬಿಟ್ಟಳಿಲಿ ಏನು ಮಾಡ್ತಾನೆ ಹೊರ ಆತ ಕೇಳಾಕ. ಯಾಕಮ್ಮ ಏನೂ ಮಾಡಲಿಲ್ಲ ಅಂದ್ರೆ ನೀ ಹೋಗಿ ಮಾಡ್ತೇನೆ ಏನಾರ ಬಂದಾಳಿಲ್ಲಿ ಕೇಳಾಕ. ಯವ್ವ, ಎರಡನೇ ಸಂಬಂಧ ಇದ್ರು ನನಗೆ ಒಪ್ಪಿಗೆ ಐತಿ, ನೀ ಕರ್ಸ್ ಹುಡ್ಗನ್ ಕರ್ಸ್ರಿ, ನಾಳೆ ನೋಡಕ್ ಬರ್ಲಾಕ ನೋಡ್ಕೊಂಡು ಹೋಗ್ಲಾಕ, ಮತ್ತು ಆಮೇಲೆ ಮುಂದಿನ ಮಾತುಕತೆ ಆಡ್ಬಿಡಮಂತ.
ರೀ. ಏನ್ ಹೇಳಕತ್ತೀರಿ ನೀವು? ಎರಡನೇ ಸಂಬಂಧ ಕೊಡೋದು ನಮ್ಮ ಕವಿತಾಗ? ಎರಡನೇ ಸಂಬಂಧ ಹುಡುಗ ನೋಡಕತ್ತೀರಿ ನೀವು ಕವಿತಾಗ?
ಅಯ್ಯ ವೈನಿ, ಅದಕ್ಕೆ ಯಾಕಂತ ಪರಿಚಯ ಹೇಳಕತ್ತೀರಿ? ಏನಿಲ್ಲ ಜಗತ್ತಿನಾಗ ಯಾರು ಎರಡನೇ ಸಂಬಂಧ ಮಾಡ್ಕೊಳಂಗಿಲ್ಲ ಏನು?
ನೋಡಪ್ಪ ಯಪ್ಪ, ನೀನ್ ಹೆಂಡ್ತಿ ಇವಾಗ ಶುರು ಮಾಡಿದ್ರು ನೋಡು, ಅದಕ್ಕೆ ನಾ ಹೇಳಿದ್ದು ಒಂದ್ ಮಾತ ನಿನ್ ಹೆಂಡತಿಗೆ ಎಲ್ಲ ಹೇಳು ಅಂತ ಹೇಳಿ. ನೀ ನೋಡಿದ್ರ ಹಿಂಗಂತೀರಿ, ಆಕಿ ನೋಡಿದ್ರ ಹಂಗಂತಾಳ. ಏನ್ ಮಾಡ್ಲಪ್ಪ ಯಪ್ಪ?
ಏ ನಿಮ್ಮವನ, ನಿನಗೆ ಹೇಳಿನಿಲ್ಲ, ನಿನ್ನ ಕೆಲಸ ಎಟ್ಟದ ಅಟ್ಟು ಮಾಡು. ಮದ್ವೆ ಮಾಡೋ ನಾ ಇದ್ದೀನಿ, ನಾ ಯಾರಿಗೆ ಕೊಡ್ತೀನಿ ಅವ್ರಿಗೆ ಮಾಡ್ಕೋಬೇಕು ಅಟ್ಟ ಹಾಕಿ. ಇಲ್ಲಾರ್ದೆಲ್ಲ ಇಲ್ಲಿ ಹುಚ್ಚು ನಂಗೆ ಮಾತಾಡಕ್ ಬರಬೇಡ್ರಿ ನನ್ನ ಮುಂದೆ. ಏನು
ರೀ ನೀವೇನಾರ ಹೇಳ್ರಿ, ನಾ ಮಾತ್ರ ಇದು ಒಪ್ಪಂಗಿಲ್ರಿ. ನನ್ನ ಮಗಳಿಗೆ ನಾ ಎರಡನೇ ಸಂಬಂಧ ಕೊಡಂಗಿಲ್ರಿ.
ನಿಮ್ಮ ಮೌನ ನಿನಗೆ ಹೇಳಿದ್ರೆ ಬಾಯಿಲಿ ಹೇಳಿದ್ರೆ ಕೇಳಲ್ಲ, ನಿನಗೆ ಎಷ್ಟು ಸರ್ತಿ ಹೇಳಬೇಕು? ನಾ ಮಾತಾಡಾಗ ಅಡ್ಡಾಡ್ ಬರ್ಬೇಡ, ಕಾರ್ಬಾರ್ ಮಾಡಬೇಡ ಅಂತ ಹೇಳಿ ಕಿಸಿಂದ್ರ ಹಾ ಏನ್ ದಿಮಾಕ್ ಅನ್ಸಕತ್ತೇನು? ದಿಮಾಕ್ ಇಲ್ಲಿ ನಿನಗೆ ಯಾವಾಗ ಕೇಳಲೆ ಬೋಸುಡಿ, ಯಾವಾಗ ಕೇಳಲ್ಲ ನಿನಗ? ಕೊಡಲ್ಲ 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 ಅನ್ನಕ್ ನೀ ಯಾವಾಕಿ? ನಾ ಏನ್ ಅಪ್ಪ ಅವ್ನ ಅಕ್ಕಿನ ಅಪ್ಪ ನಾ ಇದೀನಿ, ನಾ ಯಾವನಿಗೆ ಕೊಡ್ತೀನಲ್ಲ ಅವನಿಗೆ ಮಾಡ್ಕೋಬೇಕಟ್ಟ ಹಾಕಿ. ಇಲ್ಲಾರ್ದೆಲ್ಲ ಮಾತಾಡಕ್ ಬಂದಂದ್ರೆ ತಲೆ ಮೇಲೆ ಇಕ್ಕರ್ಸ್ತೀನಿ, ಮತ್ತೆ ತಲೆನ ಬೋಳಿಸ್ತೀನಿ ನಿಂದು.
ರೀ ಹಂಗಲ್ರಿ ಅದು. ಅಲ್ರಿ ಸಣ್ಣ ಹುಡುಗೈತಿ, ಅದಕ್ಕೆ ಯಾಕೆ ಎರಡನೇ ಸಂಬಂಧ ಕೊಡ್ತೀರಿ? ಅಲ್ರಿ ಇವಾಗ ವಯಸ್ಸಾದಂಥವ್ರೇ ಚಲೋ ಚಲೋ ಹುಡುಗರಿಗೆ ಮಾಡ್ಕೋತಾರ, ಅಂಥದ್ರಾಗ ಅಟ್ ಸಣ್ಣ ಪೂರಿಗೆ ಒಯ್ದು ಎರಡನೇ ಸಂಬಂಧ ಕೊಡ್ತೀನಿ ಅಂತೀರಲ್ರಿ.
ನಿನಗೆ ಬಾಯಿಲೆ ಹೇಳಿದ್ರೆ ನಡೆಯಂಗಿಲ್ಲ ನಿನಗೆ. ನಿನಗೆ ಎರಡು ಕೊಟ್ಟಾಗೆ ಮಾತು ಕೇಳ್ತೀನಿ, ಅಲ್ಲಿ ತನ ಮಾತು ಕೇಳಲ್ಲ. ಅಲ್ಲ ನಿನಗೆ ಕಾರ್ಬಾರ್ ಮಾಡ್ಬೇಡತ್ತ ಎಷ್ಟು ಸರ್ತಿ ಹೇಳಿದ್ರು ಮತ್ತ ಕಾರ್ಬಾರ್ ಮಾಡ್ತೀಯಲ್ಲ ನೀನು.
ರೀ ಬ್ಯಾಡ್ರಿ, ಹೊಡಿಬ್ಯಾಡ್ರಿ ಹೊಡಿಬ್ಯಾಡ್ರಿ. ನಾ ಏನ್ ಹೇಳತ್ತೀನಿ ಹೇಳ್ರಿ ನಿಮಗೆ ಅಂತದು. ಅಲ್ರಿ ಮಗಳ ಜೀವನ ಯಾಕೆ ಹಾಳು ಮಾಡ್ತೀರಂತ ಕೇಳತ್ತೀನಿ ಅಟ್ಟರಿ. ಹೊಡಿಬ್ಯಾಡ್ರಿ ಅಪ್ಪ, ನಿಂದಿರ್ಸ್ರಿ.
ಬರ್ತೀಯನು ಇನ್ನೊಂದ್ಸಲ ಅಡ್ಡಡ್ಡಡ್ಡ ಮಾತ್ನಾಗ ನಿನಗೆ ಯಾವಾಗ ಕೇಳಾಡ? ನಿನ್ ಕೆಲಸ ಎಟ್ಟದ ಅಟ್ಟು ಮಾಡ್ಕೊಂಡಿರು, ನೀ ಇಲ್ಲಾರ್ದ ಕಾರ್ಬಾರ್ ಮಾಡಬೇಡ. ಯವ್ವ ನಾಳೆ ಕರ್ಸು, ನಾಳೆ ಬಂದು ನೋಡಿ ಹೋಲಕ್ಕ ಅವರು ಏನು ಮಾಡ್ತಾಳ ಮಾಡ್ಲಿಕ್ಕೆ.
ರೀ ನಿಮ್ಮ ಕಾಲಿಗೆ ಹಿಡ್ಕೋತೀನಿ ರೀ, ಬ್ಯಾಡ್ರಿ. ಮಗಳ ಜೀವನ ನಾವ ಹಾಳು ಮಾಡ್ದಂಗೆ ಆಕತ್ರಿ, ಬ್ಯಾಡ್ರಿ ಅಪ್ಪ. ಇನ್ನ ಆಕಿಗೆ ಏನು ವಯಸ್ಸಾಗಿಲ್ರಿ, ನಾ ಮಾಡಮಂತ್ರಿ ಮತ್ತೆ ಯಾವ್ದಾರ ಹುಡುಗಗ್ ನೋಡಿ. ಬ್ಯಾಡ್ರಿ, ಎರಡನೇ ಸಂಬಂಧ ಬ್ಯಾಡ್ರಿ. ಅತ್ತಿ ನೀವರ ಹೇಳ್ರಿ ಅತ್ತಿ, ಬ್ಯಾಡತ್ತ. ಏಯವ್ವ ನಿಂದ ನ್ಯಾಯವ ಕಿರಿಕಿರಿ ಅಲ್ಲ ಶಿವ ಅಂತ ಹೇಳಿ ಫಸ್ಟ್ ಮೊಮ್ಮಗಳದು ಮದುವೆ ಮಾಡ್ಬೇಕಂತ ನಾ ಖುಷಿನಾಗಿದ್ರ ನೀ ಏನು ಬ್ಯಾಡತ್ತ ಬ್ಯಾಡ. ಅಲ್ಲ ಎರಡನೇ ಸಂಬಂಧ ಇದ್ರೆ ಏನಾಯ್ತು ಅಂತದು? ಹುಡುಗ ಎಂತ ಚಂದನ ಗೊತ್ತನು, ಎಷ್ಟು ಶ್ರೀಮಂತರ ಗೊತ್ತನು, ನಿನ್ನ ಮಗಳು ಎಂತ ಆರಾಮದಾಗಿರ್ತಾಳ, ಕೈಗೊಬ್ರು ಕಾಲಿಗೊಬ್ರು ಆಳಾರತ್ತ, ಎಲ್ಲಿ ಸಿಗ್ತದ ಅಂತದು? ಎರಡನೇ ಸಂಬಂಧ ಇದ್ರೆ ನಾಕೇನ್ ಫಸ್ಟ್ ಅದಕ್ಕೆ ಅಲ್ಲೇ ಮನೆಗಾಳ ಊಟ ಹೊಡ್ಕೊಂಡು ಆಕೆ ಹೋಗಾಳ, ಯಾವ ಜೊತೆ ಹೋಗಾಳ ಹೋಗಾಳ. ಈಗ ಇವ ಒಬ್ನೇ ಈಗ ಅದ್ರಾಗ ಏನೈತಿ ಮಾಡ್ಲಕ್ಕ? ಮಾಡಕ್ ಸುಮ್ ಕುಂದ್ರು, ನಿನಗೇನ್ ತಿಳಿತೈತಿ? ಯಪ್ಪ ನಾವು ಅಲ್ಲಪ್ಪ, ನಾ ಮದ್ವೆ ಆಗಲ್ಲ, ಇಟ್ಟು ಜಲ್ದಿ ನಂಗೆ ಮದ್ವಿನ ಬೇಡ ಯಪ್ಪ. ಯಪ್ಪ ನಾ ಈ ಮದ್ವೆ ಆಗಲ್ಲ ನೋಡಪ್ಪ ಯಪ್ಪ, ನಾ ಎರಡನೇ ಸಂಬಂಧ ಬೇಡಪ್ಪ.
ಏ ನಿಮ್ಮ ಮೌನ ಭಾಳ ಮಾತಾಡ್ಬೇಡ ನೀ. ನಿನಗೆ ಯಾರು ಬೇಕಾರ್ದಾರ ಇಲ್ಲಿ ಮಾತಾಡಕ? ಅಲ್ಲ ಇರ್ತಾನ ನಿಮ್ಮ ಅವ್ಗ ಬಿದ್ದಾವ, ಈಗ ನಿನಗೆ ಬೀಳ್ತಾವ ಅವಾಗ ಅಜ್ಜಿ ಹೇಳಕತ್ತೀನಿ ಮತ್ತ. ಅಲ್ಲ ಇನ್ನು ಏನ್ ಬೇಕಾಗ್ಯದ ಎರಡನೇ ಸಂಬಂಧ ಅಲ್ಲಕ ಏನಾಗ್ಯದ ಅಂತ ಪರಿ ಅವನಿಗೆ? ನಿಮ್ಮ ಅತ್ತಿದವ್ರು ಹೇಳಕತ್ತಾರ ಇಲ್ಲ ಹುಡುಗ ಚಂದನ ನೋಡ್ಲಕತ್ತ ಹೇಳಿ, ಮತ್ತೆ ಇನ್ನೇನ್ ಬೇಕು? ಏನು ವಯಸ್ಸಾದವನಿಗೆ ಕೊಟ್ಟು ಮದುವೆ ಮಾಡಕತ್ತೀನಿ ನಾನು? ಇಲ್ಲ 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 ಬಡವ್ರಿಗೆ ಕೊಟ್ಟು ಮದುವೆ ಮಾಡಕತ್ತೀನಿ. ಮನಾರು ಶ್ರೀಮಂತರ ಅರತ್ತ, ಮತ್ತೆ ಇನ್ನ ಎಂತ ಗಂಡು ಸಿಗ್ಬೇಕು ನಿನಗ?
ಅಲ್ಲಪ್ಪ ಆಕಿ ಫಸ್ಟ್ನದಕ್ಕಿ ಓಡುಗಳಂದ್ರ ಇವ್ರ ಬಲ್ಲೆ ಏನಾರು ತಪ್ಪಿರ್ಬೇಕಲ್ಲಪ್ಪ, ಅದಕ್ಕೆ ಓಡೋಗಿರ್ತಾರೆ ಸುಮ್ ಸುಮ್ಕ ಯಾರು ಓಡೋಗ್ತಾರಪ್ಪ? ನನಗೆ ಬ್ಯಾಡಪ್ಪ, ನಾ ಎರಡನೇ ಸಂಬಂಧ ಒಲ್ ನೋಡಪ್ಪ ಯಪ್ಪ.
ಇಲ್ಲಿ ನಿನಗೆ ಯಾರು ನಿನಗೆ ಬೇಕೋ ಬ್ಯಾಡೋ ಅಂತ ಕೇಳಿಲ್ಲ, ಮುಚ್ ಬಾಯಿ ಮುಚ್ಕೊಂಡು ಒಳಗೆ ಹೋಗು. ಏ ಸರಿ ಹೇಳಕ್ಕಿಗೆ ಒಳಗೆ ಹೋಗತ್ ಹೇಳು, ಕರ್ಕೊಂಡು ಹೋಗು. ನೀ ಒಂದ ಏನಾರ ಹುಚ್ಚಾಟ ಆಡಿದ್ರಿ ಅವ್ವ ಮಗಳು ಅಷ್ಟ ಮತ್ತೆ ಹೇಳತ್ತೀನಿ ನಿಮಗ, ನಿಮ್ಮನ್ನ ಮಣ್ಣ ಮಾಡ್ಬಿಡ್ತೀನಿ ಒಯ್ದು. ನಾ ಏನು ನೋಡಂಗಿಲ್ಲ ಬಿಡಂಗಿಲ್ಲ. ಬ್ಯಾಡತ್ತ ಬ್ಯಾಡ. ನಿನಗೆ ಯಾರು ಕೇಳಕ್ ಬಂದಾರ? ನೀನ್ ದೊಡ್ಡವ್ರು ಮಾತಾಡಕತ್ತಾಗ ನಿಂದೇನ್ ಇರ್ತದ ಕಾರ್ಬಾರ್ ಮಾತಾಡೋದು? ಯಾವನಿಗೆ ಕೊಡ್ತೀನಿ ಅವ್ನಿಗೆ ಮದುವೆ ಆಗಿ ಹೋಗ್ತೀರ ಅಟ್ಟ ನೀನು.
ಅತ್ತಿ ನೀವರ ಹೇಳಿರ್ತಿ ಬ್ಯಾಡ ಅಂತೇಳಿ, ನನಗಿಷ್ಟ ಇಲ್ಲತ್ತಿ ಎರಡನೇ ಸಂಬಂಧ ಆಗೋದು. ಆಯಿ ನೀರ ಹೇಳಾಯಿ.
ಏ ವೈ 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 ತಾಯಿ, ಹ್ಞೂ ಏನ್ ನಾಟಕ ಮಾಡ್ತೇ ನೀನ ಕವಿತಿ? ಅಲ್ಲ, ನಾವೇ ನಿನ್ನಂಗ್ ಮಾಡಿಲ್ ಬಿಡುವ. ನಮ್ಮವ್ವ ನಮ್ಮಪ್ಪ ಯಾರಿಗೆ ತೋರ್ಸಾರಂದ್ರ ಅವ್ರಿಗೆ ಕಣ್ಣು ಮುಚ್ಕೊಂಡು ಮದುವೆ ಮಾಡ್ಕೊಂಡು ಹೋಗಿವ್ ನಾವು. ನಿನ್ನಂಗ್ ಏನ್ ಮಾಡಿಲ್ವ? ಆ ಎಷ್ಟು ನಾಟಕ ಮಾಡ್ತಿ? ಏನ್ ಹೇಳೋದು, ಏನ್ ಕರೆಯೋದು? ನಿಮ್ಮ ಅವ್ವ ನೋಡಿದ್ರೆ ಹಂಗ ನಾಟಕ ಮಾಡ್ತಾಳ, ನೀ ನೋಡಿದ್ರೆ ಹಿಂಗ ನಾಟಕ ಮಾಡ್ತೀರಿ. ಅಲ್ಲ, ನೀವು ಎಲ್ಲರಿಗೂ ನಾಟಕ ಮಾಡ್ಕೊಂಡು ಕೂತ್ರ ಪಾಪ ನಮ್ಮ ಅಣ್ಣ ಏನ್ ಮಾಡ್ಬೇಕವ?
ನೋಡವ್ವ ಮಗಳ, ನಿಮ್ಮಪ್ಪ ನಿನ್ ಒಳ್ಳೇದಕ್ಕ ಮಾಡ್ತಾನ, ನಿನ್ ಕೆಟ್ಟದಕ್ಕೆ ಯಾವ್ದು ಮಾಡಂಗಿಲ್ಲ. ಜರ ಅರ್ಥ ಮಾಡ್ಕೋ. ನಿಮ್ಮ ಅವ್ವನ ಮಾತು ಕೇಳ್ಕೇಸಿಂದ್ರ ಸುಮ್ಮನೆ ನಿನ್ ಜೀವನ ಹಾಳು ಮಾಡ್ಕೋಬೇಡ ನೀ. ಯವ್ವ ನನಗೆ ಈ ಮದ್ವೆ ಇಷ್ಟ ಇಲ್ಲ ಯವ್ವ, ಹೇಳ ಯವ್ವ. ಅತ್ತಿ ಆಕಿ ಎಷ್ಟು ಹೇಳತ್ತಾಳಲ್ರಿ, ಬ್ಯಾಡತ್ತ ಬ್ಯಾಡ್ರಿ ಅತ್ತಿ, ಕೇಳ್ರಿ ಒಂದ್ ಜರ ಬ್ಯಾಡ್ರಿ.
ಏ ಅಣ್ಣ, ನೀವು ನಾಟಕ ಮಾಡ್ಕೊಂಡು ಕೂತಂದ್ರ ರಾತ್ರಿ ತನ ಇದೇ ನಾಟಕ ಮಾಡ್ತಾರ. ನೀನು ನೀ ಹೊರಗೆ ಹೋಗಿನ, ಹೊರಗೆ ಹೋಗು. ಸುಮ್ಮ ನಾಳೆಗೆ ಬರಕ್ ಹೇಳ್ತೀವಿ, ಬಂದು ನೋಡಿ ಹೋಗಲಕ್ಕ.
ಹ್ಞೂ ಅಟ್ಟ ಮಾಡ್ರವ, ನಾಳೆಗೆ ಬಾ ಅಂತ ಹೇಳಿ ನೋಡಕ ಮ ನೋಡಿ ಹೋಲಕ. ಇವ್ರು ನಾಟಕ ನೋಡ್ಕೊಂಡು ಕೂತ್ರು ನಾವು ಮದುವೆ ಮಾಡ್ದಂಗ.
ನಡಿ ಮಗಳ, ಇಲ್ಲಿ ನಮ್ಮ ಮಾತು ಯಾರು ಕೇಳಂಗಿಲ್ಲ, ನಿನ್ ಹಣೆ ಬಂದಾಗಿದ್ದಂಗ ಆಕೈತಿ. ನಡಿ ಹೋಗಮ್ ನಡಿ.
ನಾ ಒಂದಿಟ್ಟ ಹೊರಗೆ ಹೋಗಿ ಬರ್ತೀನಿ, ನಾಳೆಗೆ ಏನೇನೋ ಬೇಕಾಯ್ತಂದ್ರೆ ಮತ್ತೆ ಫೋನ್ ಮಾಡಿ ಹೇಳ್ರಿ, ತೊಗೊಂಬರ್ತೀನಂತ.
ಹ್ಞೂ ಆಯ್ತು ಅಣ್ಣ, ಹೇಳ್ತೀನಂತ. ಯವ್ವ, ನನಗತ್ರು ಹಾಲು ಕುಡ್ದಟ್ಟು ಖುಷಿ ಆಯ್ತು ನೋಡುವ ಯವ್ವ, ಇದು ನೋಡ್ಕೇಸಿಂದ್ರ. ಅಲ್ಲ ಯವ್ವ, ಅಣ್ಣ ಎಟ್ರ ಮಳ್ಳನ. ಅಲ್ಲ, ನೀ ಹೇಳನ ಹ್ಞೂ ಅಂತ ಒಪ್ಕೊಂಡ ಬಿಟ್ಟನಲ್ಲ. ಎರಡನೇ ಸಂಬಂಧ ಬ್ಯಾಡತ್ತ ಒಂದು ಬಾರಿನೂ ಹೇಳೇ ಇಲ್ಲ ನೋಡ ಯವ್ವ.
ಹ್ಞೂ ಮತ್ತೆ ಸುಮ್ಮದನು ನಾ ಹಂಗ ಬೆಳೆಸೀನಿ ನಿಮ್ಮ ಅಣ್ಣಗ, ನಾ ಹಾಕಿದ ಗೆರಿ ನಿಮ್ಮ ಅಣ್ಣ ಯಾವತ್ತೂ ದಾಟಂಗಿಲ್ಲ ತಿಳ್ಕೊರ್ ನೀವು. ಅದಕ್ಕಲ್ಲನು ಮತ್ತೆ ನೀವು ಗಂಡನ ಮನೆ ಬಿಟ್ಟು ಮೂರು ದಿನಕ್ಕೊಮ್ಮೆ ಬಂದ್ರು ನಿಮ್ಮ ಅಣ್ಣ ಒಂದು ಮಾತೇನು ಅನ್ನಂಗಿಲ್ಲ. ನೋಡು, ನಾ ಹೇಳಿದ ತಕ್ಷಣ ಹೆಂಗ್ ಒಪ್ಕೊಂಡ.
ಯವ್ವ, ಏನಾರ ಹೇಳವ್ವ, ಆ ಕವಿತಿ ಜೀವನ ಹಾಳಾಗಿ ಹೈದರಾಬಾದ್ ಆಗ್ಬೇಕು ನೋಡುವ ನನಗರ. ಹದಗೆಟ್ಟು ಹೈದರಾಬಾದ್ ಆಯ್ತಂದ್ರೆ ನನಗರ ಭಾಳ ಅಂದ್ರೆ ಭಾಳ ಖುಷಿ ಆಕತಿ ಯವ್ವ. ಈ ಯವ್ವ ಮಕ್ಕಳದು ಭಾಳ ಅಂದ್ರೆ ಭಾಳ ದಿಮಾಕದಿವೆ ಯವ್ವ. ಅವ್ರ ಸೊಕ್ಕ ಮುರಿಬೇಕವ್ವ, ಹಂಗ ಮಾಡ್ಬೇಕು ನೋಡುವ ಯವ್ವ. ಅವ್ರ ಜೀವನ ಹಾಳಾಗಿ ಅಳ್ಕೋತ ಕುಂದಿರ್ಬೇಕು, ಗಂಡನ ಮನ್ಯಾಗ ದಿನ ಹೊಡಿಬೇಕವ. ಹಂಗಿತ್ತಂದ್ರೆ ನನಗರ ಭಾಳ ಭಾಳ ಖುಷಿ ಆಕತ್ ನೋಡುವ ಯವ್ವ. ಯವ್ವ, ನೀ ಕರೆ ಕೇಳ್ಕೊಂಡು ಇಲ್ಲ, ಹುಡುಗ ಭಾಳ ಶ್ರೀಮಂತ ಇಲ್ಲ, ಮತ್ತ ಬಕ್ಕಳ ಶ್ರೀಮಂತ ಇದ್ನಂದ್ರ ಇವ್ರದ್ದು ಭಾಳ ದಿಮಾಕ್ ನಡೀತದ, ಅದಕ್ಕೆ ಹೇಳತ್ತೀನ.
ಅಯ್ಯ ತೆಗಿ, ಅಲ್ಲೆಲ್ಲಿ ಶ್ರೀಮಂತರ ಅದ ನಾಲ್ಕು ಎಕರೆ ಏನೋ ಹೊಲ ಐತಂತ. ಹುಡುಗ ಏನಂತ ಪರಿ ಏನ್ ಚಂದ ನಾನು ನೋಡಿರಲ್ಲ ನೀವು ಫೋಟೋ. ಹ್ಞೂ ಅಟ್ಟ ಅಳ್ತಿಗನ ಮತ್ತೆ ಅಟ್ಟ ಇನ್ನೇನು ಇವಕ್ಕಿ ಅಲ್ಲಿ ಹೋಗಿ ದುಡಿಬೇಕು, ದುಡಿದ್ರ ಉಣೋದು, ಇಲ್ಲಾಂದ್ರೆ ಇಲ್ಲ.
ಆತು ಬಿಡಬೇವ, ಹೆಂಗಾರ ಆಲಕ ಒಟ್ಟನ್ಯಾಗ ಆಕಿನ ಮದುವೆ ಮಾಡಿ ಕಳಿಸಿ ಬಿಡ್ಬೇಕಾಕಡೆ ಅಟ್ಟ.
ಆಯಿ ಆಯಿ ಕಾಕು ಕಾಕು ಅದೇನ್ರಿ ಮನ್ಯಾಗ? ಅಯ್ಯ ಕವಿತಾ, ಅಳಕತ್ತಿದಿ ಮಗಳ, ಯಾಕ ನಮ್ಮವ್ವ? ಬಾ ಬಾ, ಏನಾಯ್ತು? ಬಾ ಕುಂದ್ರ ಬಾ ಬಾ. ಅಯ್ಯ ಹೋಗ ಒಂದ್ ದಿವಸ ನೀರ್ ತುಂಬ ಹೋಗ್ ಲಕ್ಷ್ಮಿ, ಪಾಪ ಅಳ್ಕೋತ ಬಂದದ ಪೂರಿ ಯಾಕ ಹೋಗು. ಹ್ಞೂ ಆತ್ರಿ ಅತ್ತಿ, ತರ್ತೀನಿ ರೀ. ಕೂಡತ್ ಹೇಳ್ರಿ, ಕೂಡಿಸ್ರಿ.